Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರದಲ್ಲಿರುವ ಶ್ರೀ ದುರ್ದುಂಡೇಶ್ವರ ಹೋಲ್ಸೇಲ್ ಕಾಯಿಪಲ್ಯ ಮಾರುಕಟ್ಟೆಗೆ ಬೀಗ ಹಾಕಿದ್ದರಿಂದ ಅಸಮಾಧಾನ. ಇಂದು ಮುಖಂಡರಾದ ಶ್ರೀಯುತ ಎನ್ ಟಿ ನವಲಾಜ್ ಇವರು ಈ ಕುರಿತು ನಮ್ಮ ವಾಹಿನಿಯೊಂದಿಗೆ ಅವರು ಮಾತನಾಡಿದರು ಮತ್ತು ಕರ್ನಾಟಕ ಸರ್ಕಾರದ ಮಾನ್ಯ ತಹಸೀಲ್ದಾರರು, ಮಾನ್ಯ ಜಿಲ್ಲಾಧಿಕಾರಿ ಹಾಗೂ ಎಪಿಎಂಸಿ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡರು. ಈ ಒಂದು ಶ್ರೀ ದುರ್ದುಂಡೇಶ್ವರ ಹೋಲ್ಸೇಲ್ ಕಾಯಿಪಲ್ಯ ಮಾರುಕಟ್ಟೆ ಮರು ಪ್ರಾರಂಭವಾಗಬೇಕು, ನಮ್ಮ ಎಲ್ಲ ಥರದ ಸಹಕಾರ ಇರುತ್ತದೆ ಎಂದು ಅವರು ಇಂದು ಹೇಳಿದರು. TEJ PRABHU NEWS, Sankeshwar.
Shri ಈ ಊರಿನ ಹಿರಿಯರಾದಂಥ ಶ್ರೀ ಅಪಸವಣ್ಣ ಶಿಲ್ಪಿಯವರು ವಹಿಸಿಕೊಳ್ಳಬೇಕಾಗಿ ವಿನಂತಿಸುತ್ತಾ ಅವರಿಗೆ ಈ ಪತ್ರಿಕಾಗೋಷ್ಠಿ ಸಭೆಗೆ ಸ್ವಾಗತವನ್ನು ಕೋರುತ್ತೇನೆ.
ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಸಂಕೇಶ್ವರ ಪಟ್ಟಣದ ಆರಾಧ್ಯ ದೈವತಾದ ಶಂಕರಾಚಾರ್ಯ ಶಂಕರಲಿಂಗ ಚರಣಕ್ಕೆ ನತಮಸ್ತಕನಾಗಿ ಮತ್ತು ನಮ್ಮ ನಿಮ್ಮ ಸ್ಫೂರ್ತಿಯ ಪ್ರೇರಣೆ ಸ್ಥಾನ ಆದಂಥ ಆರಾಧ್ಯ ದೈವತ ಶ್ರೀಮನ್ ನಿರಂಜನ ಪ್ರೌಢ ಸ್ವರೂಪಿ ಜಗದ್ಗುರು ದುರ್ದುಂಡೇಶ್ವರ ಚರಣಕ್ಕೆ ನತಮಸ್ತಕನಾಗಿ ಮತ್ತು ನಮ್ಮ ಸಮಾಜದ ನಾಲ್ಕು ವ್ಯವಸ್ಥೆ ಬಗ್ಗೆ ನಾಲ್ಕು ಸ್ತಂಭಗಳಿದಾವು. ಆ ಸ್ತಂಭದ ಒಂದು ನಾಲ್ಕನೇ ಸ್ತಂಭ ಅಂದ್ರೆ ಪತ್ರಕಾರಿತೆ. ಆ ಪತ್ರಕಾರಿತೆ ಒಂದು ನಮ್ಮ ಎಲ್ಲ ಸಮಾಜದ ಬೆನ್ನೆಲುಬು ಒಂದು ಈ ಪ್ರೆಸ್ ಮೀಟಿಂಗ್ ಬಂದಂಥ ಎಲ್ಲ ಮಾಧ್ಯಮದ ಮಿತ್ರರಿಗೆ ತುಂಬ ಹೃದಯದ ಸ್ವಾಗತ ಕೋರಿ. ಯಾಕಂದ್ರೆ ನಮ್ಮ ಸಮಾಜದ ಬೆನ್ನೆಲುಬು ಅಂದ್ರೆ ವಿಧಿಮಂಡಲ, ನ್ಯಾಯಪಾಲಿಕ ಮತ್ತು ಪ್ರಶಾಸನ ಮತ್ತು ಪತ್ರಕಾರಿತೆ. ಈಗ ನೀವು ಏನು ಮೆಸೇಜಿ ಒಂದು ಪ್ರಶಾಸನ ಕೊಡೋರ್ದಿರಿ, ವಿಧಿಮಂಡಲದಿಂದ ಜನರಿಂದ ಚುನಾವಣೆಯಲ್ಲಿ ಪ್ರತಿನಿಧಿಯಾಗಿ ಹೋಗಿರುವಂಥ ಶಾಸಕರು ಕೊಡೋರ್ದಿರಿ ಮತ್ತು ಒಂದು ಎಕ್ಸಿಕ್ಯೂಟಿವ್ ಆಫೀಸರಾಗಿ ಸಮಾಜವನ್ನು ಬಂಧಿಸುವಂಥ ಅಧಿಕಾರಿಗಳಿಗೊಂದು ಒಂದು ಮುನ್ಸೂಚನೆ, ಒಂದು ಎಚ್ಚರಿಕೆ ಕೊಡೋರ್ದಿರಿ. ಮತ್ತು ಆ ಎಲ್ಲನೂ ಇವತ್ತು ನೀವು ಬಂಧನವಾಗಿ ಮತ್ತು ಒಂದು ಪ್ರೇರಣೆಯಾಗಿ ನಮ್ಮ ಎಲ್ಲರೂ ಪ್ರೆಸ್ ಬಾಂಧವರು ಇಲ್ಲಿ ಬಂದಿರಿ. ಈ ಬಂಧದ ಕಾರಣ ಅಂದ್ರೆ ಈ ಕಾಯಿಪಲ್ಯ ಮಾರ್ಕೆಟು ಒಂದು ಶ್ರೀಮನ್ ನಿರಂಜನ ಪ್ರೌಢ ಸ್ವರೂಪಿ ಜಗದ್ಗುರು ದುರ್ದುಂಡೇಶ್ವರ ಒಂದು ಸ್ಥಾನದಲ್ಲಿ ನಡೆದಿತ್ತು. ಅದರ ಒಂದು ಏನೋ ಒಂದು ಎಮರ್ಜೆನ್ಸಿ ಬಂದು, ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಬಂದು, ಇಲ್ಲ ಒಂದು ಯಾರೋ ಒಂದು ಮಹಾನುಭಾವ ಮಾಡಿದ ತಪ್ಪ ಯಾರೋ ಒಂದು ಮಹಾನುಭಾವ ತಪ್ಪನ್ನು ಎತ್ತಿ ಹಿಡಿದು ಈ ಎಲ್ಲ ಸಮಾಜದಲ್ಲಿ ಎಲ್ಲ 18 ಜಾತಿದವರು ಮತ್ತು 12 ಬಲುತಿದವರು ಮತ್ತು 18 ಪಗಡ್ ಜಾತಿದವ್ರಿಗೆ ಈ ಒಂದು ಗೊಂದಲವನ್ನು ತಂದಿದ್ದಾರೆ. ಅದರಲ್ಲಿ ರೈತರಾಗಲಿ ಮತ್ತು ಉದ್ಯಮಿಗಳಾಗಲಿ ಮತ್ತು ಈ ಬೆಳೆಯನ್ನು ನಮಗೆಲ್ಲ ಒಂದು ಈ ಹಸಿರದಲ್ಲಿ ಉಸಿರು ಕೊಡುವಂಥ ಎಲ್ಲ ರೈತ ಬಾಂಧವರಿಗೆ ಒಂದು ಧರ್ಮ ಸಂಕಟದಾಗ ಬಂದಿದ್ದೀಗ. ಒಂದೇ ಕಾರಣಕ್ಕೆ ನಡುವಂಥ ಸಣ್ಣ ತಪ್ಪುಗಳು ಅವು ದೊಡ್ಡದಾಗಿ ಮಾಡಿ ಒಂದು ಪ್ರಶಾಸನ ಅಧಿಕಾರಿಗಳಿಗೆ ಈ ಹಸಿರು ಮುಂದೆ ಪೇನನ್ನು ತೊಗೊಂಬಂದರು. ಆ ಪೇನಕ್ಕೆ ಉಸಿರಿ ಹಸಿರ ಕೊಟ್ಟೈತಿ, ಅದನ್ನು ನಾವು ತೋರಿಸ್ಕೊಡುವಂಥ ತಾಕತ್ತು ಇವತ್ತು ಎಲ್ಲರೂ ಮಾಡ್ತಾ ಇದ್ದಾರೆ. ಅದಕ್ಕೆ ನಾ ತುಂಬ ಹೃದಯದಿಂದ ಇರುವಂಥ ಎಲ್ಲ ಒಂದು ಸ್ಥಾನಿಕ ಎಲ್ಲ ರಾಜಕೀಯ ವ್ಯಕ್ತಿಗಳು, ಸಾಮಾಜಿಕ ವ್ಯಕ್ತಿಗಳು, ಧಾರ್ಮಿಕ ವ್ಯಕ್ತಿಗಳಿಗೆ ನಾ ತುಂಬ ಹೃದಯದಿಂದ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ಅವರು ಇಲ್ಲಿ ಯಾವುದೇ ಪಕ್ಷ, ಯಾವುದೇ ಪಾರ್ಟಿ, ಯಾವುದೇ ಗಟ ಏನೂ ಅನಾನಿಲ್ದ ರೈತ ಒಂದ ಪಕ್ಷ, ರೈತನ ಒಂದ ವಿಚಾರ, ರೈತ ನಮ್ಮ ಪ್ರೇರಣೆ ತಂದು ಎಲ್ಲರೂ ಒಗ್ಗಟ್ಟಾಗಿದ್ದರು. ಎಲ್ಲ ಗುರು ಹಿರಿಯರು ಇದಕ್ಕೆ ಚಾಲನೆ ಕೊಡ್ತಾ ಇದ್ದರು. ನಂಗೆ ಒಂದೇ ಅನುಮತಿ ಐತಿ, ಈ ಇಲ್ಲಿದ ಒಂದು ಸಂಕೇಶ್ವರದ ಒಂದು ಮಿರ್ಚಿ, ಸಂಕೇಶ್ವರ ಮಿರ್ಚಿ ತೊಗೊಂಡು ಫೇಮಸ್ ಇತ್ತು, ಬೆಲ್ಲಿಂದ ಫೇಮಸ್ ಇತ್ತು, ಚುರುಮುರಿ ವ್ಯಾಪಾರ ಫೇಮಸ್ ಇತ್ತು, ಇಲ್ಲಿ ಹೋಟೆಲ್ ಒಂದು ಮಿಸಲ್ ಫೇಮಸ್ ಇತ್ತು, ಮತ್ತು ಶೇಂಗಾ ವ್ಯಾಪಾರ ಇಲ್ಲಿ ಫೇಮಸ್ ಇತ್ತು, ತಂಬಾಕದ ವ್ಯಾಪಾರ ಇಲ್ಲಿ ಅಡ್ತದ ಅಂಗಡಿಗಳು ಇಲ್ಲಿ ಫೇಮಸ್ ಇದ್ವು. ಆದ್ರೆ ಅವೆಲ್ಲನೂ ಈಗ ಮರುಕಳಿಗೆ ಹೊಂದಿದಾವು, ಎಲ್ಲನೂ ಈಗ ನಾವು ಕಳ್ಕೊತಾ ಇದ್ದೇವೆ. ಅದು ರಾಜಕೀಯ ದ್ವೇಷದಿಂದ ಆಗಲಿ, ಇಲ್ಲ ವ್ಯಾಪಾರ ಕಾಂಪಿಟೇಷನ್ದಾಗ ಆಗಲಿ, ಎಲ್ಲದಿಂದ ನಾವು ದೂರ ಹೋಗ್ತಾ ಇದ್ದೇವೆ. ಆದರೆ ಇವತ್ತು ನಾ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಈ ಒಂದು ಈ ನಡೆದ ಘಟನೆ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇದು ಯಾವತ್ತೂ ಹೋಗಂಗಿಲ್ಲ. ಯಾಕಂದ್ರೆ ಇಲ್ಲಿ ಎಲ್ಲರೂ ರಾಜಕೀಯ ವ್ಯಕ್ತಿಗಳು, ಎಲ್ಲ ಪಕ್ಷದ ವ್ಯಕ್ತಿಗಳು, ಎಲ್ಲ ಗುರು ಹಿರಿಯರು ಮತ್ತು ಎಲ್ಲ ಕ್ಷೇತ್ರದಾಗ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ಆರ್ಥಿಕ ಕ್ಷೇತ್ರದಾಗ ಚಟುವಟಿಕೆಗಳು ವ್ಯಕ್ತಿ ಇದ್ದಂಥ ವ್ಯಕ್ತಿತ್ವಗಳು ಈಗ ಎಲ್ಲರೂ ಒಂದು ಗಟ್ಟಿಯಾಗಿ ನಿಂತರು. ಒಂದು ಈ ದುರ್ದುಂಡೇಶ್ವರ ವಿಚಾರಕ್ಕೆ ಒಂದು ಬೆನ್ನೆಲುಬಾಗಿ ನಿಂತರು. ಇದು ಯಾವಾಗ ಮಾರುಕಟ್ಟೆ ಹೋಗಂಗಿಲ್ಲ. ನಾವು ಒಂದು ಅಧಿಕಾರಿಗೆ ಒಂದು ಸೂಚನೆ ಮಾಡೋಕೆ, ಒಂದು ವಿನಂತಿ ಮಾಡೋಕೆ ಇಷ್ಟಪಡ್ತೇನೆ. ನೀವು ಇಲ್ಲಿ ನಡೆದಂಥ ಘಟನೆಗಳ ಒಬ್ಬ ಮಾಡಿದ ಮಹಾನುಭಾವ ತಪ್ಪಿಗಾಗಿ ಆದಂಥ ತಕರಾರ ಕಡೆ ನೀವು ಲಕ್ಷ್ಯ ಕೊಡಬೇಡ್ರಿ. ಇದು ಹಿಂದೆ ಶ್ರದ್ಧೆ ಎಷ್ಟೈತಿ, ಭಾವನೆ ಐತಿ ಇದನ್ನ ನೋಡ್ರಿ. ಯಾಕಂದ್ರೆ ಇಲ್ಲಿ ಉಪ ಮಾರುಕಟ್ಟೆ ಮಾಡ್ಬೇಕಂತ ಕೇಂದ್ರದಿಂದನ ಲೈಸೆನ್ಸ್ ಎಲ್ಲ ರಾಜ್ಯಗಳಿಗೆ, ಎಲ್ಲ ಡಿಸ್ಟಿಕ್ಗಳಿಗೆ ಮತ್ತು ಎಲ್ಲ ತಾಲೂಕಕ್ಕೂ ಎಲ್ಲಕ್ಕೂ ಈಗ ಐತಿ. ಆದ್ರೆ ರೈತ ತಾ ಬೆಳೆದ ಬೆಳೆ ಎಲ್ಲೂ ಮಾರಬೇಕು ಅನ್ನೋದು ಸ್ವತಂತ್ರ ಈ ಭಾರತ ದೇಶದಾಗ ಐತಿ. ನನ್ನ ಪ್ರೆಸ್ ಇರುವಂಥ ಬಾಂಧವ್ರಿಗೆ ಒಂದೇ ಹೇಳ್ತೇನೆ, ನಿಮ್ಮ ಬುದ್ಧಿ ಮತ್ತು ನಿಮ್ಮ ಲೇಖನದಿಂದ ಇದು ನಿಮ್ಮ ಏನೈತಿ ಈ ಲೇಖನದಿಂದ ಆ ಪ್ರಶಾಸನ ಅಧಿಕಾರಿ ದಾರಿ ತನಕ ನೀವು ಹೋಗ್ರಿ ತಂದ ನಾ ಎಲ್ಲರಿಗೂ ಕೈ ಮುಗಿದು ಅವ್ರಿಗೆ ನಮಸ್ಕರಿಸ್ತೇನೆ, ಅವ್ರಿಗೆ ಸಾಷ್ಟಾಂಗ ದಂಡವತ್ ಹಾಕ್ತೇನೆ. ತಲೆಯಾಗ ತೋತಂದ್ರೆ, ಪ್ರೆಸ್ ಕರ್ತ ಮನಸ್ಸಿನಾಗ ತೋತಂದ್ರೆ ಈ ಮಾರುಕಟ್ಟೆ ಮತ್ತೆ ಏತಿ ಇದೇ ಸ್ಥಳದಲ್ಲಿ ಇರ್ತೈತೆ ಅಂದು ನಾ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೊಂದಂದ್ರೆ ಹೇಳಲಿಕ್ಕೆ ನಾ ಇಷ್ಟಪಡ್ತೇನೆ, ಮಹಾರಾಷ್ಟ್ರದಲ್ಲಿ ಸ್ಥಳಾಂತರ ಆದ ಮಾರುಕಟ್ಟೆ ಇದು ಟೆಂಪ್ರವರಿ ಇದೆ, ಒಂದು ಪರ್ಯಾಯಿ ವ್ಯವಸ್ಥೆ ಇದೆ. ಇದು ಪೂರ್ಣ ವೇಳೆ ಮಾರುಕಟ್ಟೆ ಅಲ್ಲ ಮತ್ತು ಕಾಯಂ ಸ್ವರೂಪಿ ಮಾರುಕಟ್ಟೆ ಅಲ್ಲ. ಯಾಕಂದ್ರೆ ಆ ಥರ ನಾವು NOCನ ಕುಡುತ್ನ್ಯಾಗ ಕೊಟ್ಟು.